ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪಾರ್ವತಿ ಬೈರೇದೇವಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ವಾಸ್ತವನ ಒಪ್ಕೊಂಡು ಒಪ್ಕೊಂಡು ನೋಡಕ್ಕ ನಿನ್ನ ಮನಸ್ಸು ಹೂವು ಹೂವು ಥರ ಇರುತ್ತೆ ಕಣಕ್ಕ ಅಂತ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಬೈರೇದೇವಿ ತುಂಬ ಕೋಪ ಮಾಡ್ಕೊಂಡು ಕಪಾಲ್ ಕೆರಡ ಒಡೆದೇ ಬಿಡ್ತಾಳೆ. ಪಾರ್ವತಿಗೆ ಹೊಡೆದ ತಕ್ಷಣ ಅವಳು ಶಾಕಾಗಿ ಅವಳ ಮುಖನ ನೋಡ್ತಾ ಇರಬೇಕಾದ್ರೆ ಬೈರೇದೇವಿ ಹೇಳ್ತಾ ಇರ್ತಾಳೆ, ಏ ಪಾರ್ವತಿ, ಏನು ಹೇಳ್ತಾ ಇದೀಯ ನೀನು? ನನ್ನ ಮಗ ನಿನ್ನ ಮಗ ಆಗ್ತಾನ? ಅದೇಗಾಗ್ತಾನೆ? ನೀನು ಸಾಕಿದ್ದು ಮಾತ್ರಕ್ಕೆ ಅವನು ನಿನ್ನ ಮಗ ಆಗೋಕ್ಕೆ ಸಾಧ್ಯನೇ ಇಲ್ಲ, ಯಾವತ್ತಿದ್ರೂ ಅವನು ನನ್ನ ಮಗ ಅಷ್ಟೇ ಅಂತ ಭೈರದೇವಿ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಪಾರ್ವತಿ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ.
ಮತ್ತೆ ಭೈರದೇವಿ
ಕೋಪ ಮಾಡ್ಕೊಂಡು ಪಾರ್ವತಿಗೆ ಹೇಳ್ತಾ ಇರ್ತಾಳೆ, ಇದನ್ನ ಒಂದು ಕಿತ್ತ ಅಲ್ಲ ನೂರು ಕಿತ್ತ ಹೇಳ್ತೀನಿ, ಯಾವತ್ತಿದ್ರೂ ಅವನು ನನ್ನ ಮಗ, ಅದನ್ನು ನಿನಗೂ ಸಹ ಹೇಳಿದ್ದೀನಿ, ಆದರೂ ನೀನು ಅದನ್ನು ಅರ್ಥ ಮಾಡ್ಕೊಳ್ದಲೇ ನಿನ್ನ ಕಡೆಗೆ ನನ್ನ ಮಗನ ಸೆಳೆಸ್ಕೋಬೇಕು ಅಂತವ ಪಣ ತೊಟ್ಟು ನಿಂತಿದ್ದೇನೆ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಏನೇ ಪಾರ್ವತಿ, ಈ ಎತ್ತವನಿಂದನೇ ಅವನನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ? ಏ ಪಾರ್ವತಿ, ಸರಿಯಾಗಿ ಕೇಳ್ಕೊ ಆಯಿತಾ? ಈ ಭೈರದೇವಿ ಏನು ಬೇಕಾದರೂ ಸಹಿಸ್ಕೋತಾಳೆ, ಆದರೆ ಭೈರವನ ವಿಷಯಕ್ಕೆ ಬಂದರೆ ಯಾವತ್ತೂ ಸಹಿಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರ್ವತಿ ಕೆನ್ನೆ ಇಟ್ಕೊಂಡು ಜೋರಾಗಿ ಹೇಳ್ತಾ ಇರ್ತಾಳೆ, ನೀನು ಹುಚ್ಚಾಟನ ಇಲ್ಲಿಗೆ ನಿಲ್ಲಿಸಿದ್ರೆ ಸರಿ, ಅಕಸ್ಮಾತ್ ಏನಾದರೂ ಮುಂದುವರೆದ್ರೆ ಯಾವತ್ತೂ ನಿನ್ನನ್ನು ಕ್ಷಮಿಸಲ್ಲ, ಹಾಗೆ ಮಾಡ್ತೀನಿ, ಏನು ಮಾಡಬೇಕಾದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಏನೋ ಪಾಪದಳು ಅಂತ ಬಿಟ್ಟರೆ ನನ್ನ ಮತ್ತು ನನ್ನ ಮಗನ ನಡುವೆ ಬರ್ತೀಯಾ, ಇದೇ ಲಾಸ್ಟು, ಇನ್ನೊಂದು ಸಲ ಏನಾದರೂ ನನ್ನ ಮಗನ ವಿಷಯಕ್ಕೆ ಬಂದರೆ ಏನು ಮಾಡೋಕ್ಕೂ ನಾನು ಏಸಲ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸೇಡು ಅಂತ ಬಂದರೆ ನಾನು ವಿಷ ಸರ್ಪನೂ ಸಹ ಮೀರಿಸ್ತೀನಿ, ಆ ಥರದವಳು ನಾನು. ಇನ್ನೊಂದು ಸಲ ಏನಾದ್ರು ಭೈರವಿ ಜೊತೆ ಆಚೆ ಜೊತೆ ಆಚೆ ಏನಾದರೂ ಹೋಗ್ತಾ ಇದ್ದೆ ಅಂತ ನನಗೇನಾದರೂ ಗೊತ್ತಾದರೆ ನೀನು ಸುಮ್ಮನೆ ಬಿಡಲ್ಲ, ಅವನ ಜೊತೆ ಏನಿದ್ರು ನಾನು ಮತ್ತು ನನ್ನ ಸೊಸೆ ಗಂಗಾ ಮಾತ್ರ ಹೋಗಬೇಕು ಅಂತ ವಾರ್ನ್ ಮಾಡ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕೊಂಡು ಇಲ್ಲಿ ಪಾರ್ವತಿ ಅಳ್ತಾ ಕೂತ್ಕೋತಾಳೆ. ಇನ್ನೊಂದು ಕಿತ್ತ ಏನಾದರೂ ನನ್ನ ಮಗನ ಜೊತೆ ನುಲ್ಕೊಂಡು ಹೋದರೆ ನಂದು ಇನ್ನೊಂದು ಮುಖ ನಾನು ನೋಡಬೇಕಾಗುತ್ತೆ, ಎದ್ದೋಗೆ ಅಂತ ಬೈದು ಪಾರ್ವತಿನ ಕಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ತುಂಬ ಬೇಜಾರು ಮಾಡಿಕೊಂಡು ಮನೆಯಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿ ವಿಜಿ ಬಂದು ಹೇಳ್ತಾ ಇರ್ತಾಳೆ, ಯಾಕೆ ಇಷ್ಟು ಫ್ರಸ್ಟ್ರೇಟ್ ಆಗಿದೆ ನಿನಗೆ, ಅವಳು ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ಲು, ಅವಳನ್ನ ನೀನು ಹೊಗಳೋದು ಬಿಟ್ಟು ಈ ಥರ ಕೋಪ ಮಾಡ್ಕೊಂಡು ಕೂತಿದ್ಯಲ್ಲ ಅಂತ ಬೈತಾ ಇರ್ತಾಳೆ. ಅದರಲ್ಲೂ ಫಸ್ಟ್ ಟೈಮ್ ಭೂವಿ ಕ್ಲಾಸಿಗೆ ನೀನು ಗೆಸ್ಟಾಗಿ ಹೋಗಿದ್ದೀಯಾ, ಇವಾಗ ಖುಷಿ ಪಡೋದು ಬಿಟ್ಟು ನೀನು ಯಾಕೆ ಈ ಥರ ಕೂತಿದ್ಯಾ ಅಂದಾಗ, ಅಯ್ಯೋ ಅಕ್ಕ, ನನಗೆ ಕೋಪ ಇರೋದು ಭೂಮಿ ಮೇಲೆಲ್ಲ, ನನ್ನ ಲೈಫ್ನ ಹಾಳು ಮಾಡೋಕ್ಕೆ ಬಂದಿದ್ದಾನಲ್ಲ ಶಂಕರನ ಮೇಲೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಅಕ್ಕ, ಅವ್ನ ಬುದ್ಧಿ ಇವಳಿಗೂ ಬಂದಿದೆಯಲ್ಲ, ಅದಕ್ಕೆ ನನಗೆ ಕೋಪ ಅಂತ ಹೇಳ್ಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ಅತ್ತೆ ಮೇಲಿನ ಕೋಪ ಕೊತ್ತೆ ಮೇಲೆ ತೋರಿಸೋದು ಯಾಕೆ, ಹಾಗೆ ಶಂಕರ ಮೇಲೆ ಕೋಪನ ನೀನು ಯಾಕೆ ಭೂಮಿ ಮೇಲೆ ತೋರಿಸ್ತಿದ್ಯಾ, ಇದು ಸರಿನಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಶಂಕರ ಮೇಲೆ ಏನಾದರೂ ಪ್ರೀತಿ ಇದ್ದಿದ್ರೆ ತನ್ನ ಗಂಡನ ಬುದ್ಧಿನೇ ತನ್ನ ಮಗಳಿಗೆ ಬಂದಿದೆ ಅಂತ ಮೆಚ್ಕೊಂಡು ಅವಳನ್ನ ಅಪ್ಪಿಗೆ ಮಾಡ್ತಿದ್ದೆ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ಎಲ್ಲ ಬ್ಯಾಡ್ ಲಕ್ ಆಯ್ತಾ ನಿನಗೆ, ಶಂಕರ ಮೇಲೆ ಕೋಪ ಇದೆ, ಅದಕ್ಕೋಸ್ಕರ ನೀನು ಈ ರೀತಿಯ ಭೂಮಿ ಮೇಲೆ ಕೂಗಾಡ್ತಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿ ಏನು ಮಾತಾಡದೆ ಅಕ್ಕನ ಮುಖನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಹೀಗೆಲ್ಲ ಮಾಡೋದು ಸರಿನಾ ಅಂತ ವಿಜಯ್ ಕೇಳ್ತಿರ್ಬೇಕಾದ್ರೆ, ಅಕ್ಕ ಏನು ಮಾಡಲಿ, ನನಗೆ ಶಂಕರನ ಹೆಸರು ಹೇಳಿದರೆ ಮುಖ ಎಲ್ಲ ಉರಿತೈತೆ, ಹಾಗೆ ತುಂಬಾ ಕೋಪ ಬರುತ್ತೆ, ಇವಾಗ ಎಲ್ಲಿದ್ದಾಳೆ ಭುವಿ, ಪಾಪ ಅವಳ ಮೇಲೆ ನಾನು ಕೂಗಾಡ್ಬಿಟ್ಟೆ ಅಂದಾಗ, ಇನ್ನೇನು ಅಲ್ಲಿ ಹೊರಗಡೆ ಕೂತಿದ್ದಾಳೆ ಹೋಗು, ಮುಖನ ಹೂ ಅಂತ ಮಾಡ್ಕೊಂಡು ಕೂತಿದ್ದಾಳೆ ಅಂದಾಗ, ಸರಿ ಬಿಡಿ ನಾನು ಹೋಗಿ ಸ್ವಲ್ಪ ಐಸಿಟ್ಟು ಅವಳನ್ನ ಸಮಾಧಾನ ಮಾಡ್ತೀನಿ ಅಂತ ಭುವಿ ಹತ್ರ ಈ ಕಡೆ ಗೌರಿ ಹೋಗ್ತಾ ಇರ್ತಾಳೆ.
ಇನ್ನೊಂದು ಕಡೆ ಭುವಿ ಶಂಕರ ಜೊತೆ ತುಂಬ ಖುಷಿಯಿಂದ ಮಾತಾಡ್ತಿರ್ತಾಳೆ. ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾಳೆ, ಅಮ್ಮ ನನಗೆ ಸಿಕ್ಕಾಪಟ್ಟೆ ಬೈದ್ಲು, ಆದರೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ.
ಯಾಕೆಂದರೆ ನಮ್ಮಮ್ಮ ಅಲ್ವಾ, ಎಲ್ಲ ಊಫಿ ಮಾಡಿ ನಿನ್ನ ಜೊತೆ ಖುಷಿಯಾಗಿ ಮಾತಾಡ್ತಿದ್ದೀನಿ ಅಂದಾಗ ನಿನ್ನ ಧೈರ್ಯ ನಾ ಮೆಚ್ಚಬೇಕು ರೌಡಿ ಬೇಬಿ, ನಿಮ್ಮಮ್ಮ ನೋಡಿದರೆ ಹಂಗೆ ಆಡ್ತಾಳೆ, ನೀನು ನೋಡಿದರೆ ನನ್ನ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಿದ್ದೀಯಾ ಅಂದಾಗ, ಅಯ್ಯೋ ಬಿಡು ಬ್ಯಾಡ್ ಬಾಯ್, ಅಮ್ಮಂದು ಯಾವಾಗಲೂ ಇದ್ದಿದ್ದೇ ಆಯಿತಾ, ಇವಾಗೇನಾದ್ರೂ ನಾನು ನಿನ್ನ ಜೊತೆ ಮಾತಾಡ್ತಿದ್ದೀನಿ ಅಂತ ಅಂದರೆ ದಗದಗನೆ ಕುಣಿದು ಬಿಡ್ತಾಳೆ, ಅಮ್ಮನಿಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ನಿಮ್ಮ ಅಮ್ಮನ ಭರತನಾಟ್ಯ ಯಾವಾಗಲೂ ಇದ್ದಿದ್ದು ಬಿಡು ರೌಡಿ ಬೇಬಿ ಅಂತ ಈ ಕಡೆ ಶಂಕರನು ಹೇಳ್ತಾ ಇರ್ತಾನೆ. ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಅದೆಲ್ಲ ಬಿಡು, ನಿಮ್ಮ ಅಮ್ಮನ್ನ ಭರತನಾಟ್ಯನ ಬಿಟ್ಬಿಡು, ನೀನು ಒಟ್ಟಾರೆ ಇವತ್ತು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ ಗೊತ್ತಾ, ನಿನ್ನ ಆ್ಯಕ್ಟಿಂಗ್ ನೋಡಿ ನನಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ನಿನ್ನ ಎತ್ಕೊಂಡು ಮುದ್ದಾಡಬೇಕು ಅಂತ ಅನ್ನಿಸ್ತಿತ್ತು, ಒಟ್ಟಾರೆ ನೀನು ತುಂಬ ಚೆನ್ನಾಗಿ ಮಾಡಿದೆ, ನನಗಂತೂ ತುಂಬ ಖುಷಿ ಆಯಿತು, ಬ್ಲಾಕ್ ಬಾಸ್ಟರ್ ಆಯಿತು ಅನ್ಬೇಕಾದ್ರೆ thank you bye bad boy ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಭುವಿ ಹೇಳ್ತಾ ಇರ್ತಾಳೆ, ಆದರೆ ಅಮ್ಮ ನಿನ್ನನ್ನು ಬೈದ್ಲಲ್ಲ, ನನಗೆ ತುಂಬ ಬೇಜಾರಾಯಿತು ಸಾರಿ ಅಂದಾಗ, ಅಯ್ಯೋ ಬಿಡು ರೌಡಿ ಬೇಬಿ, ಯಾಕೆ ತಲೆ ಕೆಡ್ಸ್ಕೊತೀಯ, ನಾನು ಸಹ ಊಫಿ ಅಂತ ಅಲ್ಲೇ ಬಿಟ್ಬಿಟ್ಟೆ, ಆದರೆ ನಿನ್ನ ಜೊತೆ ನಾನು ಇದ್ನಲ್ಲ ಅದು ನನಗೆ ಲಾಟ್ರಿ ಹೊಡೆದಷ್ಟು ಖುಷಿ ಆಯಿತು ಅಂತ ಅಂದಾಗ ಸರಿ ಸರಿ ಅಂತ ಹೇಳ್ತಾ ಇರ್ತಾಳೆ.
ತಳೆ
ಅಷ್ಟೊತ್ತಿಗೆ ಭುವಿ ಅಂತ ಇಲ್ಲಿ ಗೌರಿ ಕೂಗ್ತಾ ಇರಬೇಕಾದ್ರೆ ಅಮ್ಮ ಬಂದ್ಲು, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ವಾಯ್ಸ್ನ ಕೇಳಿ ಬೇಕು ಬೇಕು ಅಂತ ತಲೆ ತೆಗೆಸ್ಕೊಂಡು ಸಪ್ಪೆ ಮುಖ ಮಾಡ್ಕೊಂಡು ಭುವಿ ಕೂತಿರ್ತಾಳೆ. ಅಲ್ಲಿಗೆ ಗೌರಿ ಬಂದು ಹೇಳ್ತಾ ಇರ್ತಾಳೆ, ಅಯ್ಯೋ ನನ್ನ ಮುದ್ದು ಬಂಗಾರ, ನನ್ನ ಜೊತೆ ಕೋಪ ಮಾಡ್ಕೊಂಡಿದ್ದೀಯಾ, ಸಾರಿ ಮಗಳೇ ಅನ್ಬೇಕಾದ್ರೆ ಹೋಗಮ್ಮ ನನ್ನ ಜೊತೆ ಮಾತಾಡಬೇಡ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಪುಟ್ಟ, ನಾನು ಯಾವುದೋ ಕೋಪ ಮೇಲೆ ಯಾವುದೋ ಕೋಪ ಇತ್ತು, ಅದನ್ನು ನಿನ್ನ ಮೇಲೆ ತೀರಿಸ್ಬಿಟ್ಟೆ, ಸಾರಿ, ಆದರೆ ಅಮ್ಮನಿಗೆ ಈ ಥರ ಎಲ್ಲ ಮಾತಾಡೋದು ತಪ್ಪಲ್ವಾ ಅಂತ ಕೇಳ್ತಾ ಇರ್ತಾಳೆ. ಪ್ಲೀಸ್ ಸಾರಿ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ಬೇಡಮ್ಮ ನೀನು ಸಾರಿ ಬೇಡ, ನಿನ್ನ ಜೊತೆ ಟೂ ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಸಾರಿ ಕೊಣೆ, ಸಾರಿ ಕೇಳಿದ್ದೀನಲ್ವಾ, ನಗಾಡೆ ಒಂದೇ ಒಂದ್ಸಲ ಅಂತ ಗೌರಿ ಕೇಳ್ತಿರ್ಬೇಕಾದ್ರೆ ನಾನು ನಗಾಡಲ್ಲ ಅಂದರೆ ನಗಾಡಲ್ಲ, ನೀನೇನು ಮಾಡಿದ್ರು ನಾನು ನಗಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ನಗಾಡಲ್ವಾ, ನಿನ್ನನ್ನು ಯಾವ ರೀತಿ ನಗಾಡಿಸ್ಬೇಕು ಅಂತ ನನಗೆ ಗೊತ್ತು ಅಂತ ಭುವಿಗೆ ಚಕಗುಳಿ ಕೊಡ್ತಾ ಇರಬೇಕಾದ್ರೆ ಅವಳು ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾಳೆ. ಅವಾಗ ತನ್ನ ಮಗಳಿಗೆ ಪ್ರೀತಿಯಿಂದ ಗೌರಿ ಮುತ್ತು ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗಾ ಗಂಡನ ಕಡೆಯವ್ರಿಗೆ ಮಾತಾಡ್ತಾ ಇರ್ತಾಳೆ. ಫೋನ್ ಮಾಡಿ ಮಾತಾಡ್ತಿರ್ಬೇಕಾದ್ರೆ ವಾಸುದೇವ್ರಿಗೆ ಹೇಳ್ತಾ ಇರ್ತಾಳೆ, ಸಾರಿ ಮಾವ, ನಾನು ಅಲ್ಲಿ ಗುಂಡನ ಫಂಕ್ಷನ್ಗೆ ಹೋಗಿದ್ನಲ್ಲ, ಆ ಸೌಂಡಲ್ಲಿ ನಾನು ನೋಡ್ಕೊಳ್ಳಿಲ್ಲ, ಇಂಟೆನ್ಷನಲ್ಲಿ ನಾನು ಫೋನ್ ರಿಸೀವ್ ಮಾಡಬಾರ್ದು ಅಂತ ಏನು ಅಂದ್ಕೊಂಡಿರಲಿಲ್ಲ, ಮಿಸ್ಸಾಗಿ ನಾನು ನೋಡ್ಕೊಂಡಿರಲಿಲ್ಲ ಅಂತ ಅಂದಾಗ ಗಂಡ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ it's okay, ನನಗೆ I can understand your problem ಅಂತ ಹೇಳ್ತಾ ಇರ್ತಾನೆ.
ಅಷ್ಟೊತ್ತಿಗೆ
ಮತ್ತೆ ಹುಡುಗನ ಅಮ್ಮ ಫೋನ್ ಇಸ್ಕೊಂಡು, ನೋಡು ಗಂಗಾ ಅದೆಲ್ಲ ಇರಲಿ ಆಯಿತಾ, ಆದರೆ ನಿಮಗೆ ಮಗು ಹುಟ್ಟಿದಾಗ ಯಾವ ಸ್ಕೂಲಲ್ಲಿ ಸೇರಿಸ್ತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಗಂಗಾ ಅಯ್ಯೋ ಅದೇ ಕಾಂಟಿ ಈಗ ಆ ಮಾತು ಅಂತ ಅನ್ಬೇಕಾದ್ರೆ ಕೂಸು ಹುಟ್ಟಕ್ಕೂ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತಾರಲ್ಲ ಆ ರೀತಿ, ಆದರೆ ಹಿಂದಿನ ಕಾಲದಂಗಲ್ಲಮ್ಮ, ಈಗ ರಿಸರ್ವೇಷನ್ ಮಾಡಬೇಕು, ಸೀಟ್ ಸಿಗಲ್ವಲ್ಲ ಅದಕ್ಕೆ ಕೇಳಿದೆ ಅಂತ ಅಂದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಆದರೆ ಗಂಗಾ ಮಾತ್ರ ಕೋಪ ಮಾಡ್ಕೊಂಡು ಫೋನ್ಗೆ ಉಗಿತಾ ಇರ್ತಾಳೆ. ಮತ್ತೆ ಇಲ್ಲಿ ಹುಡುಗನಮ್ಮ ಹೇಳ್ತಾ ಇರ್ತಾಳೆ, ಸರಿ ಸರಿ ಆಯಿತಾ, ನಾಚಿಕೆ ಪಡಬೇಡ, ಆದಷ್ಟು ಬೇಗ ನಮ್ಮ ಮನೆಗೆ ಬಾರಮ್ಮ, ನಿನಗೋಸ್ಕರ ಎಲ್ಲ ಕಾಯ್ತಾ ಇದ್ದೀವಿ ಅಂದಾಗ ಅಯ್ಯೋ ಆಂಟಿ ಬರ್ತೀನಿ, ಇನ್ನೇನು ಮದುವೆ ಫಿಕ್ಸ್ ಆದಮೇಲೆ ನಿಮ್ಮನೇಲೆ ತಾನೇ ಲೈಫ್ ಲಾಂಗ್ ನಾನು ಇರಬೇಕಾಗಿದ್ದು ಅಂತ ಗಂಗಾ ಹೇಳ್ತಿರ್ಬೇಕಾದ್ರೆ ವಾಸುದೇವ್ ಫೋನ್ ಕಿತ್ಕೊಂಡು ಹೇಳ್ತಾ ಇರ್ತಾನೆ, ಸರಿ ಸರಿ ಆದಷ್ಟು ಬೇಗ ಬಾರಮ್ಮ, ನನ್ನ ಮಗ ತುದಿಗಾಲಲ್ಲಿ ಕಾಯ್ತಾ ಇದ್ದಾನೆ ಅಲ್ವಾ ಮಗನೇ ಅಂತ ಅನ್ಬೇಕಾದ್ರೆ ಈ ಕಡೆ ಮದುವೆ ಹುಡುಗ ನಾಚ್ಕೋತಾ ಇರ್ತಾನೆ, ನೋಡು ಅದಕ್ಕೋಸ್ಕರ ನಾಚ್ಕೋತಿದ್ದೇನೆ, ಬೇಗ ಬಾರಮ್ಮ ಅಂತ ಹೇಳ್ತಾ ಇರ್ತಾರೆ.
ಮತ್ತೆ ಹುಡುಗ
ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ, ಅದು ಸರಿ ಆದಷ್ಟು ಬೇಗ ನಮಗೆ ಸಿಗಮ್ಮ, ನಿನ್ನನ್ನು ನೋಡಬೇಕು ಅಂತ ಕೇಳ್ತಾ ಇರಬೇಕಾದ್ರೆ ಇನ್ನೇನು ನಿಶ್ಚಿತಾರ್ಥ ಆಯ್ತಲ್ಲ ಅವಾಗ ಸಿಗ್ತೀನಿ ಆಂಟಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಆದಷ್ಟು ಬೇಗ ನಾವು ಬರ್ತೀವಿ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾ ಇದ್ರೆ ಈ ಕಡೆ ಗಂಗಾ ಮಾತ್ರ ಕೋಪ ಮಾಡ್ಕೊಂಡು ಫೋನ್ನ ನೋಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸಹ ಮಾತಾಡ್ಕೋತಾ ಇರ್ತಾರೆ. ಡ್ರಿಂಕ್ಸ್ ಮಾಡಿಕೊಂಡು ಸಿಕ್ಕಾಬಟ್ಟೆ ಮಾತಾಡ್ತಾ ಇರ್ತಾರೆ. ಅಲ್ಲ ಛೇ ಎಂಥ ಚಾನ್ಸು ಮಿಸ್ ಆಯಿತು, ಅವಳನ್ನ ಉಡಾಯಿಸೋಣ ಅಂತ ಹೋದರೆ ಅಲ್ಲೂ ತಪ್ಪಿಸ್ಕೊಬಿಟ್ಲು ಅಂತ ಶಿವರುದ್ರಪ್ಪ ಹೇಳ್ತಿರ್ಬೇಕಾದ್ರೆ ರುದ್ರ ಹ್ಞೂ ಅಪ್ಪಯ್ಯ ಆ ಲಂಚದ ಕೇಸಲ್ಲಿ ಸಿಗಾಕ್ಸೋಣ ಅಂತ ಹೋದೆ ಅಲ್ಲೂ ತಪ್ಪಿಸ್ಕೊಬಿಟ್ಲು, ಬಾಂಬ್ ಹಾಕಿ ಉಡಾಯಿಸೋಣ ಅಂತ ಹೋದರೆ ಅಲ್ಲೂ ಸಹ ಬಚಾವಾಗ್ಬಿಟ್ಲು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ನಾವು ಏನೇ ಮಾಡಿದ್ರು ಸಹ ಅವಳು ಬಚಾವಾಗೇ ಬರ್ತಾಳೆ, ನಾವು ಯಾವ ಪ್ಲ್ಯಾನ್ ಮಾಡಿದ್ರು ಉಲ್ಟಾ ಆಗ್ತಿದೆ ಅಪ್ಪಯ್ಯ ಅನ್ಬೇಕಾದ್ರೆ ಹೌದು ಕಣ್ಲ ಅವಳು ಗಟ್ಟಿ ಪಿಂಡ, ಅದಕ್ಕೋಸ್ಕರ ನಾವು ಏನು ಪ್ಲಾನ್ ಮಾಡಿದ್ರು ಸಹ ಅದು ಉಲ್ಟಾ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅವಳು ಜೀವ ಗಟ್ಟಿ ಇದೆ ಕಣ್ಲ ಅಂತ ಅನ್ಬೇಕಾದ್ರೆ ಶತ್ರುನ ನಾಶ ಮಾಡಬೇಕು ಅಂತ ಹೊರಟಿದ್ದೀವಿ ಅಂದಮೇಲೆ ನಾಶ ಮಾಡಲೇಬೇಕು ಕಣಪ್ಪಯ್ಯ ಅನ್ಬೇಕಾದ್ರೆ ಥೂ ನಿನ್ನ ಎಲ್ಲ ನೀನೇ ಮಾಡಿದ್ದು ಅಂತ ಉಗಿತಾ ಇರ್ತಾನೆ. ನಾನೇನಪ್ಪಯ್ಯ ಮಾಡಿದೆ ಅಂತ ರುದ್ರ ಕೇಳ್ತಿರ್ಬೇಕಾದ್ರೆ ಇನ್ನೆಂದ್ಲ ಮತ್ತೆ ಅವಳನ್ನ ತೆಗಿಬೇಕು ಅಂತ ಬಾಂಬಿಗೆ ಹಾಕಿರೋ ಬಂಡವಾಳ ಬದಲು ನಾಲ್ಕು ಜನಕ್ಕೆ ಏನಾರು ಕೊಟ್ಟು ಕಳ್ಸಿದ್ರೆ ಇಷ್ಟೊತ್ತಿಗೆ ಅವಳ ಕತೆನೇ ಮುಗಿಸಿರೋರು, ಎಲ್ಲ ನಿನ್ನಿಂದಲೇ ಆಗಿದ್ದು ಕಣ್ಲ ಅಂತ ಬೈತಾ ಇರ್ತಾನೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಸರಿಯಾಗಿ ಹೇಳಿದೆ ಅಪ್ಪಯ್ಯ, ಬಾಂಬ್ ಅಡ್ಗಿದ್ಕೆ ಆ ಶಂಕರ ನಮ್ಮನ್ನ ಹಂಗೆ ನಮಗೆ ಬಾಂಬ್ ಹಾಕಿ ಕಳ್ಸಿದ್ದಾನೆ, ಏನಾದರೂ ನಾವು ರೌಡಿಗಳನ್ನ ಕಳ್ಸಿದ್ರೆ ತೆಗೆದ್ನಾಕು ಬಿಟ್ಬಿಟ್ಟು ನಮ್ಮ ತಿಕ್ಕಡಿಗೆ ಬಾಂಗ್ನೆ ಇಟ್ಬಿಡ್ತಿದ್ದ, ದೊಡ್ಡ ಬಾಂಬ್ನೆ ಸಿಡಿಸ್ತಿದ್ದ ಅಂತ ಹೇಳ್ತಾ ಇರ್ತಾನೆ. ಶಿವರುದ್ರ ನೀನು ಹೇಳೋದು ದಿಟ್ಟ ಕಂಡ್ಲ, ಅವಳು ಅಧಿಕಾರಿ ಅಂತ ಅಂದರೆ ಅವಳನ್ನ ಕಾಯೋ ಸರ್ವಾಧಿಕಾರಿ ಇವನು ಕಂಡ್ಲ, ಒಟ್ಟಾರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ತಿದೆ ಕಣ್ಲ ಅನ್ಬೇಕಾದ್ರೆ ಅಪ್ಪಯ್ಯ ನಮಗೆ ಎಷ್ಟು ಉರಿತೈತೆ ಅಂತ ಅನ್ಬಂದರೆ ಆ ಗಂಗಂಗಿನ ಎಷ್ಟು ಉರಿತಾ ಇರ್ಬೋದು ಅಲ್ವಾ ಅಪ್ಪಯ್ಯ ಅಂತ ಹೇಳ್ತಾ ಇರ್ತಾನೆ. ನಾವೇನಾದರೂ ಅಪ್ಪಯ್ಯ ಅವಳು ಮುಂದೆ ಹೋದ್ರೆ ಈಗ ಉಗಿದು ಉಪ್ಪಿನಕಾಯಿ ಹಾಕ್ಬಿಡ್ತಾಳೆ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಯಾಕ್ಲ ನಮಗೆ ಉಗಿತಾಳೆ, ನಾವು ಎಷ್ಟು ಪ್ಲಾನ್ ಮಾಡಿದ್ದೀವಿ, ಎಷ್ಟು ರಿಸ್ಕ್ ತೊಗೊಂಡಿದ್ದೀವಿ, ಎಷ್ಟು ಕಷ್ಟಪಟ್ಟು ಬಾಂಬೆಲ್ಲ ರೆಡಿ ಮಾಡಿದ್ವಿ, ಅದು ಉಲ್ಟಾ ಆಯಿತು, ಅದಕ್ಕೆ ನಮ್ಮನ್ನ ಯಾಕೆ ಬೈತಾಳೆ, ನಮ್ಮನ್ನೇನಾದ್ರು ಬೈದ್ರೆ ಅವಳಿಗೆ ಒಂದು ಗೇಟ್ ಪಾಸ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗಂಗನೇ ರುದ್ರನ್ಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಅವಳು ಫೋನ್ ನೋಡಿ ಶಾಕ್ ಆಗಿ ಇಬ್ಬರು ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಗೌರಿ ತನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಖುಷಿಯಿಂದ ಬರ್ತಾ ಇರಬೇಕಾದ್ರೆ ವಿಜಿ ಈ ಕಡೆ ಭುವಿನ ಸ್ಕೂಲಿಗೆ ರೆಡಿ ಮಾಡ್ತಿರ್ತಾಳೆ. ಏನು ಗೌರಿ ಇಷ್ಟು ಖುಷಿಯಾಗಿದೆಯಾ ಅಂದಾಗ, ಅಕ್ಕ ಹೇಳ್ತೀನಿ ಏನು ಗೊತ್ತಾ, ನಂದು U P S C friends ಎಲ್ಲ ಇದ್ರಲ್ಲ, ಅವರು ಗೆಟ್ ಟುಗೆದರ್ ಪಾರ್ಟಿಗೋಸ್ಕರ ಎಲ್ಲರೂ ಬರ್ತಾ ಇದ್ದಾರೆ, ನನಗಂತೂ ಸಿಕ್ಕಾಬಟ್ಟೆ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಅಂತ ವಿಜಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅಕ್ಕ ಅದರಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇರುತ್ತಂತೆ, ಆದರೆ ಡ್ಯಾನ್ಸಿಗೋಸ್ಕರ ನನ್ನ ಹೆಸರನ್ನ ನನ್ನ ಫ್ರೆಂಡು ರಾಜಸ್ಥಾನದಲ್ಲಿ ಒಬ್ಳಿದ್ದಾಳೆ, ಅವಳು ಹೆಸರು ಬರ್ಸಿದ್ದಾಳೆ, ನನಗೆ ಡ್ಯಾನ್ಸ್ ಮಾಡೋಕ್ಕೇನೋ ಇಷ್ಟ ಅಕ್ಕ, ಆದರೆ ಡ್ಯಾನ್ಸಿನ ಗಂಧ ಗರ್ವನೇ ನನಗೆ ಗೊತ್ತಿಲ್ಲ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಆಗ ವಿಜಯ್ ಹೇಳ್ತಾ ಇರ್ತಾಳೆ, ಕಷ್ಟಪಟ್ಟು ಕಲ್ತ್ರೆ ಶ್ರಮಪಟ್ಟು ಕಲ್ತ್ರೆ ಯಾವ ತಾನೇ ವಿದ್ಯೆ ಒಲಿಯಲ್ಲ ಅಂದಾಗ, ಹೌದು ಅಕ್ಕ ನೀನು ಹೇಳಿದ್ದು ಸರಿನೇ, ಆದರೆ ಏನು ಮಾಡೋದು ಅಂದಾಗ, ಅಮ್ಮ ನೀನು ಹೋಗಲ್ವಮ್ಮ ಅಂತ ಭುವಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಆಗತ್ತ ಇರೋಕ್ಕಾಗಲ್ಲಮ್ಮ, ಲಾಂಗ್ ಟೈಮ್ ಆದಮೇಲೆ ಇವರು ಬರ್ತಾ ಇದ್ದಾರಲ್ವ, ಹೋಗೋಕ್ಕೆ ನನಗೂ ಖುಷಿ ಇದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಆದರೆ ನನಗೆ ಡ್ಯಾನ್ಸ್ ಬರಲ್ವಲ್ಲ ಅಕ್ಕ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಇದ್ರ ಮೇಲೆ ನಿನ್ನಿಷ್ಟ, ನೀನು ಹೋದ್ರೂ ಖುಷಿನೇ ಹೋಗದಿದ್ರು ಖುಷಿನೇ, ಒಟ್ಟಾರೆ ನೀನು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕು ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಸರಿ ಅಕ್ಕ ನನಗೆ ಟೈಮ್ ಆಗಿದೆ ಆಯಿತಾ, ನಾನು ಆಫೀಸ್ಗೆ ಹೋಗ್ತೀನಿ, ನಾನು ಏನಾದರೂ ಲೇಟಾಗಿ ಹೋದರೆ ಸ್ಟಾಫ್ ಎಲ್ಲ ಅಡ್ವಾಂಟೇಜ್ ತೊಗೊಬಿಡ್ತಾರೆ ಅಂತ ಡ್ಯೂಟಿಗೆ ಹೊರಡ್ತಾ ಇರ್ತಾಳೆ. ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಅಕ್ಕ ನೀವು ಇವತ್ತು ಭುವಿನ ಸ್ಕೂಲಿಗೆ ಬಿಡ್ತೀರಾ, ನನಗೆ ಟೈಮ್ ಆಗಿದೆ ಅಂದಾಗ, ಸರಿ ಆಯಿತು ನೀನು ಹೋಗು ಅಂತ ಹೇಳ್ತಾ ಇರ್ತಾಳೆ. ಬಟ್ ಒಂದು ಕಂಡೀಷನು, ಆ ಡೆವಿಲ್ ಜೊತೆ ಭುವಿ ಮಾತಾಡಬಾರ್ದು ಅಂತ ಅಂದಾಗ, ಹೌದಾ ಸರಿ ಸರಿ ಆಯಿತು ಬಿಡು, ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಭುವಿ ಕಡೆ ಕಣ್ಸನ್ನೆ ಮಾಡಿ ಈ ಕಡೆ ಗೌರಿನ ಡ್ಯೂಟಿಗೆ ಕಳಿಸ್ತಾ ಇರ್ತಾರೆ. ಈ ಕಡೆ ಶಿವರುದ್ರಪ್ಪ ಶಾಕಾಗಿ ಏನೋ ಗಂಗಾ ಕಾಲ್ ಮಾಡ್ತಿದ್ದಾಳ ಅಂತ ರುದ್ರನ್ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅಪ್ಪಯ್ಯ ಅವಳೇ ಮಾಡ್ತಾಳೆ ಅಂದಾಗ, ನಾನು ಇಲ್ಲ ಅಂತ ಹೇಳ್ಬಿಡು ಅಂದಾಗ, ಇದೇನಪ್ಪ ಹಿಂಗಂತೀಯ, ಈ ಇವಾಗ ತಾನೇ ನೂರು ಲೈಟು ಬಲ್ಪು ಓಡ್ದಂಗೆ ನೀನು ಬಳಬಳ ಅಂತ ಹೊಳಿತಾ ಇದ್ದೆ, ಅಷ್ಟು ಮಾತಾಡ್ತಾ ಇದ್ದೆ, ಇವಾಗ ನೋಡಿದರೆ ಇಲ್ಲ ಅಂತ ತುಸ್ ಪಟಾಕಿ ಥರ ತುಸ್ ಅಂತ ಇದೆಯಾ ಅಂತ ಅನ್ಬೇಕಾದ್ರೆ ಏ ಸುಮ್ಮನಿರ್ಲ ಅಂತ ಬೈತಾ ಇರ್ತಾನೆ. ಅವಳೇನಾದ್ರು ಇಲ್ಲ ಅಂತ ಅಂದರೆ ನಮ್ಗೆ ಇವತ್ತು ಜೈಲು ಗತಿ ಆಗ್ತಿತ್ತು, ಅವಳು ಒಂಥರ ಫೈರ್ ಫೈರ್ ಥರ ಇಲ್ಲ ಅಂದಿದ್ರೆ ಗೌರಿ ನಮ್ಮನ್ನು ಜೈಲಿಗೆ ಹಾಕ್ಬಿಡ್ತಾ ಇದ್ಲು, ಅವಳಿಂದಲೇ ನಾವು ಬಚಾವಾಗಿದ್ದು ಅಂತ ಹೊಗಳ್ತಾ ಇರ್ತಾನೆ. ಮತ್ತೆ ಹೊಗಳ್ತಾ ಹೇಳ್ತಾ ಇರ್ತಾನೆ, ಅಪ್ಪ ಅವಳು ಲಾಯರ್ ಕಣಪ್ಪಯ್ಯ, ದೊಡ್ಡ ಎಜುಕೇಷನಲ್ಲಿ ಬೇರೆ ಆಗಿದ್ದಾಳೆ, ಅವಳು ಕೈ ಕೊಟ್ಟರೆ ಪಿಲಾನಾಗುತ್ತೆ, ಬಾಯಿ ಬಿಟ್ಟರೆ ಎಲ್ಲ ಪಿಲಾಸ್ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಮೀಸೆ ತಿರುಗ್ಕೊಂಡು ಈ ಕಡೆ ನಿಂತಿರ್ತಾನೆ. ಮತ್ತೆ ಹೇಳ್ತಿರ್ತಾನೆ, ಏನು ಗೊತ್ತಪ್ಪಯ್ಯ, ಕಳ್ತನ ಮಾಡ್ತಾರಲ್ಲ ಕಳ್ಳರ ಕಾಕಕ್ಕಿಂತ ಈ ಕ್ರಿಮಿನಲ್ ಲಾಯರ್ ಇರ್ತಾರಲ್ಲ ಅವ್ರ ತಲೆ ತುಂಬ ಬೋ ಚೆಂದಾಗೆ ಓಡ್ತಾ ಇರುತ್ತೆ ಕಣಪ್ಪಯ್ಯ ಅಂತ ಹೊಗಳ್ತಾ ಇರ್ತಾನೆ. ಅದಕ್ಕೆ ಅಪ್ಪಯ್ಯ ನಾನು ಹೇಳ್ತಾ ಇದ್ದೀನಿ, ಲಾಯರನ್ನ ಯಾವತ್ತೂ ಬಿಡೋದು ಬೇಡ, ಅವಳ ಜೊತೆ ನಾವಿದ್ರೆ ನಾವು ಸೇಫು, ಅವಳು ಸೇಫು, ಕೆಲಸನೂ ಸಹ ಈಸಿಯಾಗಿ ಆಗುತ್ತೆ ಅಂತ ಐಡಿಯಾ ಕೊಡ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನೀನು ಹೇಳೋದು ಕರೆಕ್ಟ್ ಕಣ್ಲ ರುದ್ರ ಅಂದಾಗ, ಅಪ್ಪಯ್ಯ ಅಂದರೆ ಅಪ್ಪಯ್ಯ, ನನ್ನ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಆಮೇಲೆ ಅಪ್ಪಯ್ಯ ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ, ನಾವ್ಯಾಕೆ ಈ ಜಾಗದಲ್ಲಿ ನಡಿಕೊಂಡು ಒಣಿಕೊಂಡಿರ್ಬೇಕು, ನಮ್ಮದೇ ಅಂತ ದೊಡ್ಡ ಮನೆ ಇದೆಯಲ್ಲ ಅಪ್ಪಯ್ಯ, ಅಲ್ಲಿಗೆ ಹೋಗಿ ನಾವು ಜುಮ್ ಅಂತ ಇರ್ಬೋದಲ್ವಾ ಅಂತ ಕೇಳ್ತಾ ಇರ್ತಾನೆ.
ಅದಕ್ಕೆ
ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಇರ್ಬೋದಿತ್ತು ಕಣ್ಲ, ನಾವೇನು ಬಿಕಾರಿಗಳಲ್ಲ, ಹಾಸನದಲ್ಲಿ ಕೋಟಿ ಕೋಟಿ ಇರುವಷ್ಟು ಆಸ್ತಿ ನಮಗಿದೆ, ಮೂಲೆ ಮೂಲೆಗಳಲ್ಲೂ ನಮ್ಮ ಆಸ್ತಿನೇ ಇರೋದು, ಎಷ್ಟೋ ಬಿಲ್ಡಿಂಗ್ಗಳಿದ್ದಾವೆ, ನಾವು ಎ ಸಿ ರೂಮಲ್ಲಿ ಆರಾಮಲ್ಲಿ ಆರಾಮಾಗಿ ಇರ್ಬೋದು, ಆದರೆ ಅಲ್ಲಿದ್ದರೆ ಎಲ್ಲ ಸೇಡು ಮರ್ತೋಗುತ್ತೆ, ಅದೇ ಇಲ್ಲಿದ್ದರೆ ಈಗ ಕ್ರಿಮಿಕೀಟಗಳು ಸೊಳ್ಳೆಗಳು ಎಲ್ಲ ಕೈಲಿ ಕಚ್ಚಿಸ್ಕೊಂಡಷ್ಟು ಆ ಬೈರೇದೇವಿ ಹಾಗೆ ಶಂಕರ ಗೌರಿ ಮೇಲಿನ ಸೇಡು ಹತ್ತು ಪಟ್ಟು ಜಾಸ್ತಿ ಆಗುತ್ತೆ ಕಣ್ಲ, ಅದಕ್ಕೋಸ್ಕರ ನಾವು ಇಲ್ಲಿರೋದು ಅಂತ ಹೇಳ್ತಾ ಇರ್ತಾನೆ.
ಹಾಗೆ ಎಷ್ಟೋ
ಬೆಂಕಿ ಕಾದ್ಮೇಲೆ ಅಲ್ವೆಲ್ಲ ನಾವು ಸರಿಯಾಗಿ ಬಡಿಬೇಕು, ಅದಕ್ಕೋಸ್ಕರ ಸ್ವೇಡಿನ ಜ್ವಾಲೆ ದಗದಗ ಅಂತ ಉರಿತಿರ್ಬೇಕು, ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ, ಅವ್ರು ಮೂರು ಜನ ಸಂಹಾರ ಮಾಡೋವರೆಗೂ ನಾವು ಇಲ್ಲೇ ಇರಬೇಕು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಕಣ್ಲ ಇಷ್ಟು ದಿನ ಇಲ್ಲೇ ಇರೋದು ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಇದಾ ವಿಷಯ ಅಪ್ಪಯ್ಯ, ಮಹಾರಾಜನೇ ಡಿಸೈಡ್ ಮಾಡಿದ್ಮೇಲೆ ನಮ್ದೇನಿದೆ ಬಿಡು, ಅಲ್ಲಿ ಕಚ್ಕೊಂಡು ನಾನು ಇಲ್ಲೇ ಇರ್ತೀನಿ ಅಂತ ಅನ್ನಗಾಡ್ಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಕೋಪ ಮಾಡ್ಕೊಂಡು ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಲೇ ಶಂಕರ, ಎಷ್ಟೇ ದೂರ ಇದ್ರೂ ಗಂಡ ಹೆಂಡ್ತಿ, ನೀನು ಹೆಂಡ್ತಿನ ಕಾಪಾಡ್ಕೊಂಡೆ, ಈಗ ಎರಡು ಕಿತ್ತಲೂ ಸಹ ನೀನು ಕಾಪಾಡ್ಕೊಂಡಿದ್ದೆ, ಆದರೆ ಮೂರನೇ ಕಿತ್ತ ನೀನು ಕಾಪಾಡ್ಕೊಳ್ಳೋಕ್ಕೆ ನಾನು ಬಿಡಲ್ಲ, ನಾನು ಸಾಕಿದ್ದ ಕುನ್ನಿ ನೀನು, ನಿನಗೆ ಎಷ್ಟಿರಬೇಕಾದ್ರೆ ಸಾಕ್ತವನು ನನಗಿನ್ನೆಷ್ಟಿರಬೇಕು, ನಾನು ಹುಲಿ ಕಂಡ್ಲ, ನಿನ್ನನ್ನು ಬಿಡಲ್ಲ ಅಂತ ಪಣ ತೊಟ್ಟು ನಿಂತ್ಕೋತಾನೆ.
ಇನ್ನೊಂದು ಕಡೆ ಶಂಕರನ
ಬೈಕೊಂಡು ಗೌರಿ ಡ್ಯೂಟಿಗಿಂತ ಹೊರಡ್ತಾ ಇರಬೇಕಾದ್ರೆ ಅಲ್ಲಿ ಹುಡುಗರೆಲ್ಲ ಗಣಪತಿ ಕೂರಿಸಿದ್ವಿ ಮೇಡಮ್, ಬೋಣಿಗೆ ಹಾಕಿ ಅಂತ ಬರ್ತಾ ಇರ್ತಾರೆ. ನೀವೆಲ್ಲ ಯಾರು, ಏನು ಚಂದ ವಸೂಲಿ ಮಾಡ್ತಾ ಇದ್ದೀರಾ, ನಾನು ಯಾರು ಗೊತ್ತಾ ಅಂದಾಗ, ಗೊತ್ತು ಬಿಡಿ ಮೇಡಮ್, ನೀವು ಡಿ ಸಿ ಅಂತ ನಮ್ಮ ಅಣ್ಣ ಹೇಳಿದರೆ ಸ್ವಲ್ಪ ನೋಡಿಕೊಂಡು ದುಡ್ಡು ಹಾಕಿ ಅಂತ ಅನ್ಬೇಕಾದ್ರೆ, ಯಾರೋ ನಿಮ್ಮ ಅಣ್ಣ ಅಂತ ಅಂದಾಗ ಅಣ್ಣ ಅಂತ ಜೋರಾಗಿ ಕಿರುತ್ತಾಗ ಆ ಕಡೆ ಶಂಕರ ಬರ್ತಾನೆ. ಏನು ನೀನು ಅಂದಾಗ, ಹೌದು ಮೇಡಮ್ ನಾನು ಕಮಿಟಿ ಮೆಂಬರ್ ಆಯಿತಾ, ನೀವು ದುಡ್ಡು ಹಾಕಿ ನಾನು ಹೋಗ್ತೀನಿ ಅಂತ ಅಂದಾಗ ಕೋಪ ಮಾಡ್ಕೊಂಡು ಶಂಕರ ಮುಖ ನಾನು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭುವಿ ವಿಜಯನ ವಿಜಯ್ ಎತ್ ವಿಜಯ್ ಭುವಿನ ಎತ್ಕೊಂಡು ಅಲ್ಲಿಗೆ ಬಂದ ತಕ್ಷಣ ಭುವಿನ ನೋಡಿಕೊಂಡು ತುಂಬ ಖುಷಿಯಿಂದ ಶಂಕರ ಅವಳ ಮುಖ ನೋಡಿಕೊಂಡು ನಗಾಡ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.